ಇದು ನಿಮಗೆ ಕಾಮನ್ ಆಗಿ ಫ್ರಂಟ್ ಡಿಸ್ಕ್ ಬ್ರೇಕ್ ಬರುತ್ತೆ.
ಹಾಂ.
ವಿತ್ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರುತ್ತೆ ಫ್ರಂಟಲ್ಲಿ ಇದು.
ಹಾಂ.
ವಿತ್ ನಿಮಗೆ ಫುಲ್ಲಿ LED headlamps ಬರುತ್ತೆ.
ಓಕೆ.
ವಿತ್ ಐಡೆಂಟಿಫೈ LED ಜೊತೆಗೆ LED headlamp ಕೂಡ.
ಹ್ಞೂ. ಹ್ಞೂ.
ಮತ್ತು ಫುಲ್ಲಿ ಸ್ಪೀಡೋಮೀಟರ್ ಡಿಜಿಟಲ್ಲು ಇದರಲ್ಲಿ.
ಹ್ಞೂ.
ವಿತ್ ನಿಮಗೆ ಇಲ್ಲಿ ಮಾಮೂಲಿ ಆ್ಯಪ್ ಸಿಂಬಲ್ಸು ಜೊತೆಗೆ with split seat, double seat ಬರುತ್ತೆ.
ಹ್ಞೂ.
ವಿತ್ ಮೊಬೈಲ್ ಚಾರ್ಜರ್ ಬರುತ್ತೆ. ಒಂದು USB cable ಹಾಕ್ಕೊಂಡ್ರೆ ಸಾಕು. ವಿತ್ ನಿಮಗೆ ಇದು ಕೂಡ ಟೈಲ್ ಲ್ಯಾಂಪ್ ಕೂಡ LED ಬರುತ್ತೆ. ನಿಮಗೆ ಬ್ರೇಕ್ ಹಿಡಿದ್ರೆ ಫುಲ್ ಬ್ರೈಟ್ನೆಸ್ ಲೈಟಾಗಿ ಇದು ಕಾಣುತ್ತೆ, ಇದು ಕಾಣುತ್ತೆ ಲೈಟ್ಸ್.
ಹಾಂ. ಓಕೆ. ಹಾಂ ಸರ್, ಈಗ ಮೊಬೈಲ್ ಚಾರ್ಜಿಂಗ್ ಬರೀ ರೈಡಿಂಗಲ್ಲಿ ಮಾತ್ರನಾ?
ಇಲ್ಲ ಸರ್, ಮಾಮೂಲಿ ನೀವು ಕೀ ಆನ್ ಮಾಡಿದಾಗ ಆಟೋಮೆಟಿಕ್ ಬಂದ್ಬಿಡುತ್ತೆ ಸರ್, ಬರುತ್ತೆ.
ಕೀ ಆನ್ ಮಾಡಿದಾಗ ಬರುತ್ತೆ. ಓಕೆ. ಹಾಂ.
ಬಟ್ ಏನಪ್ಪ ಅಂದ್ರೆ ನೀವು ಕೀ ಆನ್ ಮಾತ್ರ ಆನ್ ಮಾಡ್ಕೊಂಡ್ರೆ ಬ್ಯಾಟ್ರಿ ಡೌನ್ ಆಗ್ಬಿಡುತ್ತೆ. ಬಟ್ ರನ್ನಿಂಗಲ್ಲಿ ಇದ್ದರೆ ಬೆಟರ್, ಯಾಕೆಂದರೆ ಬ್ಯಾಟ್ರಿ ಪಿಕಪ್ ತೊಗೊಳುತ್ತೆ ರನ್ನಿಂಗಲ್ಲಿ ಇದ್ದಾಗ, ಹಂಗಾಗಿ ನಿಮಗೆ ಬೆಟರ್ ಆಗುತ್ತೆ.
ಹಾಂ ಹಾಂ ಹಾಂ. ಹ್ಞೂ. ಹ್ಞೂ.
ಬಟ್ ನೀವು ಬರೀ ಹಿಂಗೆ ಕೀ ಆನ್ ಆಗ್ಬಿಟ್ರೆ ಬ್ಯಾಟ್ರಿ ಡೌನ್ ಆಗ್ಬಿಡುತ್ತೆ ಸರ್.
ಓಕೆ ಓಕೆ ಹಾಂ.
ಮತ್ತು ನಿಮಗೆ 5 ಗೇರ್ಸು.
ಹ್ಞೂ.
ಮತ್ತು ನೀವು ಏನಾರ ಗೇರ್ಸ್ ಹೆಂಗಿದೆ ಅಂದರೆ ನ್ಯೂಟ್ರಲಲ್ಲಿ ಇದ್ದಾಗ ಸೈಡ್ ಸ್ಟ್ಯಾಂಡ್ ಹಾಕಿದರೆ ಗಾಡಿ ಏನು ಆಫ್ ಆಗಲ್ಲ.
ಹ್ಞೂ. ಹ್ಞೂ.
ಅದೇ ನೀವು ಗೇರಲ್ಲಿ ಇದ್ದಾಗ ಸೈಡ್ ಸ್ಟ್ಯಾಂಡ್ ಹಾಕಿದ್ರೆ ಗಾಡಿ ಆಟೋಮೆಟಿಕ್ ಆಫ್ ಆಗ್ಬಿಡುತ್ತೆ ಸರ್. ಅಂದರೆ
ಹಾಂ ಹಾಂ.
ಸೈಡ್ ಸ್ಟ್ಯಾಂಡ್ದು ನಿಮಗೆ ಸೇಫ್ಟಿ ಅಂತ ಕೊಟ್ಟಿರೋದು ಅದು.
Okay.
With 55 to 60 kilometers mileage ಇದೆ.
ಹ್ಞೂ.
125 cc vehicle. With ನಿಮಗೆ ಇದರಲ್ಲಿ ಎಕೋ ಮತ್ತು ಪವರ್ ಮೋಡ್ ಬರುತ್ತೆ ನಿಮಗೆ.
ಹ್ಞೂ.
ಈಗ ಕಾಮನ್ ವೆಹಿಕಲ್ಸ್ ಏನಾಗಿದೆ ಅಂದರೆ ಆಲ್ಟರ್ನೇಟರ್ ಬರುತ್ತೆ ನಿಮಗೆ, ಎಕನಾಮಿ ಮತ್ತು ಪವರ್ಸ್ ಎಲ್ಲ ಇಲ್ಲಿ ತೋರಿಸುತ್ತೆ ನಿಮಗೆ.
ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಬಟ್ ಇದು ಮೋಡ್ ಇದೆ ನಿಮಗೆ, ವೆರಿ ಗುಡ್ ಮೈಲೇಜು.
ಓಕೆ.
Power ಅಂದರೆ ಸ್ವಲ್ಪ ನೀವು ಪವರ್ ಹಾಕಿದ್ರೆ ಅಂದರೆ ಸ್ವಲ್ಪ ನಿಮಗೆ ಪಿಕಪ್ ಜಾಸ್ತಿ ತೊಗೊಳುತ್ತೆ, ಅಂದರೆ ಸ್ವಲ್ಪ ಪವರ್ ಜಾಸ್ತಿ ತೊಗೊಳುತ್ತೆ ನಿಮಗೆ ಪವರಲ್ಲಿ.
ಹಾಂ. ಹಾಂ. ಹ್ಞೂ.
ನಿಮಗೆ ಡಿಜಿಟಲ್ ಜೊತೆಗೆ ನಿಮಗೆ ಸೆಟ್ಟಿಂಗ್ಸ್ ಎಲ್ಲ ಬರುತ್ತೆ ನಿಮಗೆ.
ಹ್ಞೂ. ಹ್ಞೂ.
ಟ್ರಿಪ್ ಎ ಹೋದರೆ
ಹ್ಞೂ.
ಟ್ರಿಪ್ ಎ ನಿಮ್ಮ ಗಾಡಿ ಎಷ್ಟು ಇದು ಓಡೋಮೀಟರ್ಸ್ದು ಗಾಡಿ ಎಷ್ಟು ಕಿಲೋಮೀಟ್ರ್ ಓಡಿದೆ ಒಂದು ಇಲ್ಲಿ ಓಡೋಮೀಟರ್ಸ್ ನಿಮಗೆ ರೈಡಿಂಗ್ ಬರುತ್ತೆ ನಿಮಗೆ ಕಿಲೋಮೀಟರ್ಸ್ದು.
ಓಕೆ ಓಕೆ. ಹ್ಞೂ. ಹ್ಞೂ. ಹ್ಞೂ.
ವಿತ್ ನಿಮಗೆ ಗೇರ್ ಇಂಡಿಕೇಷನ್ ಆಗುತ್ತೆ, ನಿಮ್ಮ ಗೇರು ಯಾವ ನಿಮಗೆ ಗೇರಲ್ಲಿ ಇದೆ ಅಂತ ಗೊತ್ತಾಗುತ್ತೆ, ಗಾಡೀಲಿ ಇಂಡಿಕೇಷನ್ ಆಗುತ್ತೆ.
ಹ್ಞೂ. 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 ಹ್ಞೂ.
ಜೊತೆಗೆ ಡಿಜಿಟಲ್ ಕ್ಲಾಕ್ ಬರುತ್ತೆ ನಿಮಗೆ.
ಹ್ಞೂ.
ಮತ್ತು ಟ್ರಿಪ್ ಬಿನಲ್ಲೂ ಕೂಡ ನೀವು ಬೇಕಿದ್ದರೆ ಜೀರೋ ಮಾಡ್ಕೊಂಬೋದು ಕಿಲೋಮೀಟರ್ ಚೆಕ್ ಮಾಡೋಕ್ಕೋಸ್ಕರ.
ಹ್ಞೂ.
ಮತ್ತು ನಿಮಗೆ ಟ್ರಿಪ್ ರೇಂಜ್ ಬಂದರೆ ನಿಮಗೆ ಇರೋ ಫ್ಯೂಸ್ ಗಾಡಿ ಎಷ್ಟು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ಸರ್, ಎಷ್ಟು ಕಿಲೋಮೀಟರ್ ಗಾಡಿ ಓಡುತ್ತೆ ಅಂತ ಹೇಳ್ಬಿಟ್ಟು ರೇಂಜ್ ತೋರಿಸುತ್ತೆ ನಿಮಗೆ.
ಹ್ಞೂ. ಓ, ರೇಂಜ್ ತೋರಿಸುತ್ತೆ ಅದು. ತೋರಿಸುತ್ತೆ. ಓಕೆ. ಹ್ಞೂ.
ಮತ್ತು ನಿಮಗೆ ಅವರೇಜ್ ಫ್ಯೂಯಲ್ ಎಫಿಷಿಯನ್ಸಿ ಅಂದರೆ ನಿಮ್ಮ ಗಾಡಿ ಪರ್ ಲೀಟ್ರ್ ಮೈಲೇಜ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಇಲ್ಲೇ ಚೆಕ್ ಮಾಡ್ಕೋಬೋದು ನೀವು.
ಹ್ಞೂ. ಹ್ಞೂ.
ಮತ್ತು ಇದರಲ್ಲಿ ಟಾಪ್ ರೆಕಾರ್ಡರ್ ಕೂಡ ಆಗಿರುತ್ತೆ ನಿಮಗೆ. ನಿಮ್ಮ ಗಾಡಿ ಟಾಪ್ ಓಡಿಸ್ತಿಲ್ಲ ಸ್ಪೀಡು, ಅದು ಕೂಡ ರೆಕಾರ್ಡ್ ಇರುತ್ತೆ ನಿಮಗೆ, top record record.
ಹ್ಞೂ. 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 ಹ್ಞೂ.
Sir 10 litre tank capacity sir ಅದು.